ಹಾಯ್ ಎಲ್ಲರಿಗೂ ನಮಸ್ಕಾರ. ಶರಣ್ರಿಪ್ಪ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಿನ್ನೆ ವಲಸಿಗರ ಬಗ್ಗೆ ನಾನು ವಿಡಿಯೋ ಹಾಕಿದ್ದೆ. ಎಷ್ಟು ಜನ ನಮ್ಮ ಬೆಂಗಳೂರಲ್ಲಿ ಎಷ್ಟು ಪರ್ಸೆಂಟ್ ವಲಸಿಗರು ವಾಸ ಮಾಡ್ತಾ ಇದ್ದಾರೆ, ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು. ಅಮೇಝಿಂಗ್ ಆಗಿ ಅದ್ಭುತವಾಗಿ ತಾವೆಲ್ಲರೂ ಕೂಡ ನಿಮಗೆ ತಿಳಿದಿರೋ ಮಟ್ಟಿಗೆ ನೀವು ಕಾಮೆಂಟ್ ಮಾಡಿದ್ದೀರಾ. ಹೃತ್ಪೂರ್ವಕವಾಗಿ ನಾನು ಇಲ್ಲಿಂದಾನೇ ಧನ್ಯವಾದಗಳು ಹೇಳೋಕ್ಕೆ ಬಯಸ್ತೇನೆ. ಅದರಲ್ಲಿ ಒಬ್ಬರು ಮಾತ್ರ ಸರಿಯಾದ ಉತ್ತರ ಕೊಟ್ಟಿದ್ದೀರಾ, ಮಿಗ್ದವರೆಲ್ಲ ಉತ್ತರ ಕೊಟ್ಟಿಲ್ಲ ಅಂತಲ್ಲ, ಸಿಮಿಲರ್ಲಿ ಎಲ್ಲರೂ ಆನ್ಸರ್ ಮಾಡಿದ್ದೀರಾ, ರೈಟ್ ಆಗಿದೆ. ಬಟ್ ಕರೆಕ್ಟಾಗಿ ಉತ್ತರ ಮಾಡಿರೋರು ಒಬ್ರು ಇದ್ದಾರೆ. ಈ ವಿಡಿಯೋನ ಕೊನೆಯ ಎಂಡಲ್ಲಿ ನಾನು ಹಾಕಿರ್ತೀನಿ, ದಯವಿಟ್ಟು ನೋಡಿ. ಸೊ ನಾನು ನಿನ್ನೆ ಟಾಪಿಕ್ ಏನಕ್ಕೆ ತಗೊಂಡೆ ವಲಸಿಗರ ಬಗ್ಗೆ ಅಂತಂದ್ರೆ, ನೀವು ಇನ್ನೊಂದು 3-4 ಡೇಸಲ್ಲಿ ನೀವು ನೋಡ್ತಾ ಇದ್ದೀರಾ ಮಾಧ್ಯಮದಲ್ಲಿ, ರಾಜಾಜಿನಗರದಲ್ಲಿ ಅವನು ಯಾವನೋ ಬ್ಯಾಂಕ್ ಮ್ಯಾನೇಜರ್ ಅಂತೆ ಹೆಂಡತಿಗೆ ಗುಂಡಿಟ್ಟು ಕೊಂದಿರ್ತಾನೆ. ಮತ್ತೆ ಇಲ್ಲಿ ಯಾವುದೋ Sky Gold and Diamond jewellery ಶಾಪಲ್ಲಿ ಗನ್ ತೋರಿಸಿ ಎಲ್ಲ ಚಿನ್ನಾಭರಣ ಎಲ್ಲ ದೋಚ್ಕೊಂಡು ಹೋಗಿರ್ತಾರೆ. ನೀವೆಲ್ಲ ನೋಡಿರ್ತೀರ ಆಲ್ರೆಡಿ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನನಗೆ ಅನಿಸಿದ್ದು ಪ್ರಕಾರ ಏನಪ್ಪ ಅಂತಂದ್ರೆ, ನಮ್ಮ ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕದ ಸಂಸ್ಕೃತಿಯ ಪ್ರಕಾರ ಹಿಂದಿನ ಕಾಲದ ಏನು ಡಾನ್ಗಳು ಅಂತ ಅನಿಸ್ಕೊಂಡಿದ್ರಲ್ಲ, ಜೈರಾಜ್ ಆಗಿರ್ಬೋದು ಮತ್ತೆ ಆಯಿಲ್ ಕುಮಾರ್ ಆಗಿರ್ಬೋದು, ಅವರೆಲ್ಲ ರೌಡಿಸಮ್ ಮಾಡ್ಕೊಂಡು ಬಂದಿದ್ದು ಈ ಲಾಂಗು ಮಚ್ಚು, ಈ ಲಾಂಗು ಮಚ್ಚು ಸಂಸ್ಕೃತಿಯಿಂದನೇ ಅವರು ಮಾಡ್ಕೊಂಡು ಬಂದಿರೋದು. ಆದ್ರೆ ವಿಷಯ ಏನಪ್ಪಾ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಲಾಂಗು ಮಚ್ಚು ಎಲ್ಲ ದೂರವಾಗಿದೆ. ಎಲ್ಲೋ ಅವಾಗ ಅವಾಗ ಮಾಧ್ಯಮದಲ್ಲಿ ತೋರಿಸ್ತಾರೆ, ಲಾಂಗಲ್ಲಿ ಹೊಡೆದ ಮಚ್ಚಲ್ಲಿ ಕೊಂದ ಅಂತ ಹೇಳ್ಬಿಟ್ಟು ಮಾಧ್ಯಮದಲ್ಲಿ ಅಲ್ಲಲ್ಲಲ್ಲಿ ನ್ಯೂಸ್ ಬರ್ತಾ ಇರುತ್ತೆ ಮಚ್ಚಿಗೆ ಸಂಬಂಧಪಟ್ಟಂಗೆ. ಆದ್ರೆ ಅದನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಅತಿ ಶೀಘ್ರದಲ್ಲಿ ಅದನ್ನು ಕಡಿಮೆ ಮಾಡ್ತಾರೆ ಅಂತಕ್ಕಂಥದ್ದು ನಾನು ಭಾವಿಸ್ತೀನಿ. ಬಟ್ ಈ ವಿಡಿಯೋ ಇದೆಯಲ್ಲ, ನಮ್ಮ ಬ್ಯಾಂಗ್ಳೂರ್ ಕಮಿಷನರು ಸೀಮಂತ್ ಕುಮಾರ್ ಸಾಹೇಬ್ರಿಗೆ ಟ್ಯಾಗ್ ಮಾಡಿ, ನಾನು ಸೀಮಂತ್ ಕುಮಾರ್ ಸಾಹೇಬ್ರಿಗೆ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ ಸರ್, ಗಮನ ಹರಿಸಿ. ಯಾಕೆ ಅಂತಂದ್ರೆ ಕರ್ನಾಟಕದಲ್ಲಿ ಇತ್ತೀಚಿನ ದಿನಗಳಲ್ಲಿ ಲಾಂಗು ಮಚ್ಚು ಹಾವಳಿ ಕಮ್ಮಿ ಆಗಿದೆ. ಎಲ್ಲೋ ಒಂದೊಂದು ಕಡೆ ಕಾಣಿಸ್ಕೊಳ್ತಾ ಇದೆ ಬಿಟ್ರೆ ಎಲ್ಲ ಈಗ ಜಾಸ್ತಿ ಆಗದಿರೋದು ಯಾವ್ದಪ್ಪ ಅಂತಂದ್ರೆ ಗನ್ಗಳ ಹಾವಳಿ ಜಾಸ್ತಿ ಆಗಿದೆ. ಸೊ ಈ ಗನ್ಗಳ ಹಾವಳಿ ಜಾಸ್ತಿ ಹೇಗಾಯ್ತು ಗನ್ಗಳ ಹಾವಳಿ ಜಾಸ್ತಿ? ಈಗ ರಾಜಾಜಿನಗರದಲ್ಲಿ ಅವನು ಯಾರೋ ಬ್ಯಾಂಕ್ ಮ್ಯಾನೇಜರ್ ಅಂತೆ ಹೆಂಡತಿಗೆ ಗುಂಡಿಟ್ಟು ಶೂಟ್ ಮಾಡ್ತಾನೆ. ಮೊನ್ನೆ ಯಾವುದೋ ಇಲ್ಲಿ ಸ್ಕೈ ಗೋಲ್ಡ್ ಅಂಡ್ ಜ್ಯುವೆಲರಿ ಶಾಪಲ್ಲಿ ಗನ್ ತೋರಿಸಿ ಏರ್ ಫೈರ್ ಮಾಡಿ ಚಿನ್ನಾಭರಣ ಎಲ್ಲ ದೋಚ್ಕೊಂಡು ಹೋಗ್ತಾರೆ. ಅಂದ್ರೆ ನಾವಿಲ್ಲಿ ನೋಡ್ಬೇಕಾಗಿರೋದೇನಪ್ಪ ಅಂತಂದ್ರೆ, ಕರ್ನಾಟಕಕ್ಕೆ ಗನ್ಗಳು ಎಂಟ್ರಿ ಕೊಟ್ಟಿದಾವ, ಕಾರಣ ಯಾರು? ಇದೇನಾದರೂ ಚೈನ್ ಲಿಂಕ್ ಇದೆಯಾ? ಸೊ ನನ್ನ ರಿಸರ್ಚ್ ಪ್ರಕಾರ ಅಥವಾ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಗನ್ಗಳು ತಯಾರಿಕೆ ಆಗೋದು ಬಿಹಾರದಲ್ಲಿ. ಇಲ್ಲಿಗಲ್ ಗನ್ಸ್ಗಳು ತಯಾರಿ ಆಗೋದು ಬಿಹಾರದಲ್ಲಿ. ಬಿಹಾರದಲ್ಲಿ ಗನ್ನಿನ ಸಂಸ್ಕೃತಿ ಇದೆ. ಅಂದ್ರೆ ಈಗ ಕರ್ನಾಟಕಕ್ಕೆ ಗನ್ಗಳು ಎಂಟ್ರಿ ಕೊಟ್ಟಿದ್ದಾವೆ. ಎಲ್ಲಿ ನೋಡಿದ್ರು ಜನಸಾಮಾನ್ಯರ ಕೈಯಲ್ಲಿ ಗನ್ಗಳು ಸಿಗ್ತಾ ಇದ್ದಾವೆ. ಅದರ ಮೂಲ ಏನು? ಯಾರು ಅದಕ್ಕೆ ಸರಬರಾಜು ಮಾಡ್ತಾ ಇದ್ದಾರೆ? ಕಂಡುಹಿಡಿಬೇಕು. ಮಾನ್ಯ ಬ್ಯಾಂಗ್ಳೂರ್ ಕಮಿಷನರ್ ಆಗಿರ್ತಕ್ಕಂತಹ ಸೀಮಂತ್ ಕುಮಾರ್ ಸಾಹೇಬ್ರೆ, ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗುತ್ತೆ ನೀವು. ಯಾಕೆ ಅಂತಂದ್ರೆ ಇವತ್ತು ಒಂದು ರಾಜಾಜಿನಗರದಲ್ಲಿ ಒಂದಾಯ್ತು, ಇದು ಯಾವುದೋ ಸ್ಕೈ ಗೋಲ್ಡ್ ಅಂಡ್ ಜ್ಯುವೆಲರಿ ಶಾಪಲ್ಲಿ ಇನ್ನೊಂದಾಯ್ತು. ನಾವು ನೋಡ್ತಿರೋದೇ ಗನ್ನು. ಸೊ ಇದು ಹೀಗೆ ಬಿಟ್ಕೊಂಡು ಹೋದ್ರೆ, ಇದಕ್ಕೆ ಬಾಲ ಕತ್ತರಿಸ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಯಂಗ್ಸ್ಟರ್ಸ್ ಕೈಗೆ ಅಥವಾ ಮಕ್ಕಳ ಕೈಗೆ ಆದಷ್ಟು ಬೇಗ ಗನ್ಸ್ಗಳು ಸಿಗುವಂತಹ ಚಾನ್ಸಸ್ಗಳು ತುಂಬ ಇದ್ದಾವೆ. ಆ ದಿನಗಳು ಏನು ಬಹಳ ದೂರ ಇಲ್ಲ ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ. ನನಗಂಗೆ ಅನಿಸ್ತಾ ಇದೆ. ಈ ಕೂಡಲೇ ನೀವು ಅದನ್ನು ಎಚ್ಚೆತ್ಕೊಂಡು ನೀವು ಈಗೇನು ಡ್ರಗ್ಗಿಗೆ ಸಂಬಂಧಪಟ್ಟಂಗೆ, ಕ್ರೈಮಿಗೆ ಸಂಬಂಧಪಟ್ಟಂಗೆ ನೀವೇನು ಅದನ್ನ ಮಟ್ಟ ಹಾಕ್ತಾ ಇದ್ದೀರೋ, ಸೊ ಗನ್ಗಳು ಹೇಗೆ ಕರ್ನಾಟಕಕ್ಕೆ ಎಂಟ್ರಿ ಕೊಟ್ಟಿದ್ದಾವೆ, ಬಿಹಾರಿ ಕರ್ನಾಟಕದಲ್ಲಿ 42% ಒಡಿಸ್ಸಾದವರಾಗಿರ್ಬೋದು, ಮತ್ತು ಕಲ್ಕತ್ತಾ ಆಗಿರ್ಬೋದು, ಮತ್ತು ಬಿಹಾರೀಸ್ ಆಗಿರ್ಬೋದು, ಟೋಟಲಿ ಹಿಂದಿ ವಾಲಾಗಳು ಸೇರಿ 42% ಜನ ನಮ್ಮ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದಾರೆ, ವಲಸಿಗರು ಬಂದಿದ್ದಾರೆ, ಸರಿನಾ? ಇನ್ನು 50%ಲ್ಲಿ ಈ ತೆಲುಗು ಅವರು, ತಮಿಳವರು ಎಲ್ಲ ಸೇರ್ಕೊಂಡು, ಕನ್ನಡದವರು ಸೇರ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಕರ್ನಾಟಕದವರು, ಕನ್ನಡಿಗರು ಮರೆಮಾಚಿ ಹೋಗ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಮೊದಲನೇ ಆದ್ಯತೆ ಕೊಡಬೇಕು. ಏನೇ ಕ್ರೈಮ್ ನಡೀತಾ ಇದೆಯಲ್ಲ, ಅದು ವಲಸಿಗರು ಏನು ಬಂದಿದ್ದಾರಲ್ಲ ಅವರಿಂದ ನಮ್ಮ ಬೆಂಗಳೂರಲ್ಲಿ ಕ್ರೈಮ್ ನಡೀತಾ ಇದೆ. ಆದಷ್ಟು ಬೇಗ ಎಲ್ಲರ ಕೈಲೂ ಗನ್ಗಳು ಸಿಗುತ್ತೆ ಅಂತಕ್ಕಂಥದ್ದು ನನ್ನ ಒಂದು ಒಪಿನಿಯನು, ನನಗೊಂದು ಹಾಗೆ ಅನ್ನಿಸ್ತಾ ಇದೆ. ದಯವಿಟ್ಟು ಸೀಮಂತ್ ಕುಮಾರ್ ಸಾಹೇಬ್ರೆ, ಇದ್ರ ಬಗ್ಗೆ ಗಮನ ಹರಿಸಿ. ದೊಡ್ಡ ಚೈನ್ ಲಿಂಕ್ ಇದೆ ಅಂತಾನೆ ಅನ್ಸುತ್ತೆ. ಯಾಕೆ ಅಂದ್ರೆ ಅಷ್ಟು ಸುಲಭವಾಗಿ ಜನಸಾಮಾನ್ಯರ ಕೈಗೆ ಗನ್ಗಳನ್ನ ಹೇಗೆ ಸಿಗ್ತಾ ಇದೆ, ಅವ್ರು ಹೇಗೆ ಪರ್ಚೇಸ್ ಮಾಡ್ತಾರೆ, ಯಾರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ? ನಿಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಇಂಟರ್ನಲ್ ಮಾಹಿತಿಗಳು ಎಲ್ಲ ನಿಮಗೆ ಗೊತ್ತಿರುತ್ತೆ. ಇದ್ರ ಬಗ್ಗೆ ಗಮನ ಹರಿಸಿ ಯಾರವರು ಗನ್ಗಳನ್ನ ಸರಬರಾಜು ಮಾಡ್ತಾ ಇರ್ತಾರಲ್ವಾ, ಅಂಥವ್ರನ್ನ ಒದ್ದು ಒಳಗೆ ಹಾಕಿ ಅಂತಕ್ಕಂಥದ್ದು ಈ ವಿಡಿಯೋನ ಉದ್ದೇಶ ಆಗಿರುತ್ತೆ. ಮತ್ತೆ ತಮ್ಮಲ್ಲಿ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ, ಓಕೆನಾ? ಯಾಕೆ ಅಂದರೆ ಆಲ್ರೆಡಿ ನಮ್ಮ ಕರ್ನಾಟಕದಲ್ಲಿ ಲಾಂಗು ಮಚ್ಚಿನ ಸಂಸ್ಕೃತಿ ಇತ್ತು, ಈಗಾಗಲೇ ಹೋಗ್ಬಿಟ್ಟೈತೆ. ಮಾಧ್ಯಮದಲ್ಲಿ ಅಲ್ಲಲ್ಲಲ್ಲಿ ಸ್ವಲ್ಪ ಲಾಂಗು ಮಚ್ಚು ಹಾವಳಿ ಇದೆ ಅಂತ ಬಿಟ್ಟು ತೋರಿಸುತ್ತೆ. ಅದನ್ನು ನೀವು ಕ್ಲೀನ್ ಮಾಡ್ತೀರಾ, ಇಲ್ಲ ಅಂತಲ್ಲ, ಬಟ್ it's take time. ಎಲ್ಲದಕ್ಕೂ ಟೈಮ್ ಬೇಕಾಗುತ್ತೆ. ಈಗ ನಾವು ವಿಡಿಯೋ ಮಾಡಿದ್ದೀವಿ, ನಾವೇನೋ ಕ್ವಶನ್ ರೈಸ್ ಮಾಡಿದ್ದೀವಿ, ಹಾಂ ನಡಿ ನಾಳೆ ಆಗ, ಹಾಂ ಹಂಗಾಗಲ್ಲ. ಎಲ್ಲದಕ್ಕೂ ಸಮಯ ಹಿಡಿಯುತ್ತೆ, ಟೈಮ್ ಹಿಡಿಯುತ್ತೆ, ಮಾಡಿ. ಆದರೆ ಒಂದು ಎರಡು ಮೂರು ನಾವು ಮಾಧ್ಯಮದಲ್ಲಿ ನೋಡಿರೋ ಪ್ರಕಾರ ಬರೀ ಗನ್ನಿಗೆ ಸಂಬಂಧಪಟ್ಟಂಗೆ ಇದೆ. ಹೆಂಡತಿಗೆ ಶೂಟ್ ಮಾಡಿದ್ನಂತೆ, ಅಲ್ಲಿ ಯಾವುದೋ ಚಿನ್ನಾಭರಣ ದರೋಡೆ ಮಾಡಿರಂತೆ, ಬರೇ ಗನ್ ಇಟ್ಕೊಂಡೇ ಮಾಡಿರೋದು. ಅವ್ರ ಕೈಗೆ ಗನ್ ಹೇಗೆ ಬಂತು? ಇದಕ್ಕೆ ಯಾರೋ ಒಬ್ಬ ಇರಬೇಕಲ್ಲ ಮೂಲ, ಯಾರೋ ಒಬ್ಬ ಮೀಡಿಯೇಟರ್, ಬ್ರೋಕರ್ ಇರಬೇಕಲ್ಲ. ಅವನು ಬಿಹಾರದವನೇ ಆಗಿರ್ತಾನೆ, ಹಿಂದಿವಾಲದವನೇ ಆಗಿರ್ತಾನೆ. ಅವನ್ನ ಹುಡುಕಿ ಮಟ್ಟ ಹಾಕಿ ಅಂತಕ್ಕಂಥದ್ದು ನನ್ನ ಈ ವಿಡಿಯೋನ ಉದ್ದೇಶ ಅಂತ ಹೇಳ್ತಾ, ಯಾರು ನಿನ್ನೆ ಕರೆಕ್ಟಾಗಿ ಒಂದು ಆನ್ಸರ್ ಕೊಟ್ಟಿದ್ದಾರೆ 42% ಅಂತ, ಅವರ ID ನಾನು ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಅವ್ರಿಗೆ ನನ್ನ ಕಡೆಯಿಂದ ಒಂದು ಚಪ್ಪಾಳೆ ಅಂತ ಹೇಳ್ತಾ, ಈ ವಿಡಿಯೋ ತಾವೆಲ್ಲರೂ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮತ್ತು ಬ್ಯಾಂಗ್ಳೂರ್ ಕಮಿಷನರ್ ಆಗಿರ್ತಕ್ಕಂತಹ ಸೀಮಂತ್ ಕುಮಾರ್ ಸಾಹೇಬರಿಗೆ ಟ್ಯಾಗ್ ಮಾಡಿ. ಯಾಕಂದರೆ ಜನಗಳಿಂದನೂ ಒಂದು ಏನೋ ಒಂದು ವಿಷಯ ಬರುತ್ತೆ ಅಂತಂದರೆ ಅದನ್ನು ಗಮನ ಹರಿಸಬಹುದು ಅನ್ನೋ ಒಂದು ಅಭಿಪ್ರಾಯದಿಂದ ಈ ವಿಡಿಯೋ ಮಾಡಿದ್ದೀನಿ, ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಿಮ್ಮ ಅನಿಸಿಕೆಗಳು, ನಿಮ್ಮ ಅಭಿಪ್ರಾಯಗಳು ಏನು ಅಂತ ದಯವಿಟ್ಟು ನನಗೆ ಕಾಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಇದ್ದೀನಿ. Thank you so much. Love you. Bye.